ಕೆ ಜಿ ಎಫ್ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು, ಬಡವರು ಬಂಧು ತಂಬಾಲಿ ರಾಜಪ್ಪನವರು ಈಗಾಗಲೇ ಹದಿನೈದು ವರ್ಷದಿಂದ ಸತತವಾಗಿ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬರ್ತಾರೆ. ರೀತಿಯಾಗಿ ಓಂ ಶಕ್ತಿಯ ಮಾಲಾಧಾರಿಗಳಾಗಿರ್ಬೋದು ಅಥವಾ ಹಬ್ಬ ಅಥವಾ ಜಾತ್ರೆ ಮನೋರಂಜನೆಗಳಾಗಿರ್ಬೋದು, ಇನ್ನು ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉದಾರ ಮನಸ್ಸಿನ ಮನೋಭಾವ ಹೊಂದಿರತಕ್ಕಂತಹ ಈ ಕ್ಷೇತ್ರದ ಮಣ್ಣಿನ ಮಗ, ಜನಪ್ರಿಯ ಸಮಾಜ ಸೇವಕದಂತಹ, ಬಡವರು ಬಂಧು ಆಶಾ ಕಿರಣ ಆಗಿರ್ತಕ್ಕಂತಹ ತಂಬಾಲಿ ರಾಜಪ್ಪನವರು ಈ ಬಾರಿಯೂ ಸಹ ಪ್ರತಿ ವರ್ಷನೂ ಉಚಿತ ಬಸ್ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈ ಬಾರಿಯೂ ಸಹ ನಮ್ಮ ನ್ಯೂಟೌನ್ ಗ್ರಾಮಸ್ಥರಿಗೆ, ಎಂಟನೇ ಬ್ಲಾಕ್ನ ಮಾಲಾಧಾರಿಗಳಿಗೆ ಉಚಿತವಾಗಿ ಎರಡು ದಿನಗಳ ಪ್ರಯಾಣದ ಬಸ್ಸನ್ನು ವ್ಯವಸ್ಥೆ ಮಾಡಿರ್ತಕ್ಕಂತಹ ರಾಜಪ್ಪನವರಿಗೆ ತಾವೆಲ್ಲರೂ ಅಭಿನಂದನೆ ಸಲ್ಲಿಸಬೇಕಾಗಿ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮಾತಾ ಭಗಿನಿಯರು ಮಾಲೆಯನ್ನು ಧರಿಸಿದ್ದೀರಾ, ತಮಗೆ ತಮಗೆ ಆ ತಾಯಿ ಜಗನ್ಮಾತೆ ಓಂ ಶಕ್ತಿ ಮಾತೆ ಆಶೀರ್ವಾದ ವಹಿಸಿ ನಾವೆಲ್ಲರೂ ಯೋಗ ಕ್ಷೇಮವಾಗಿ ಹೋಗಿ ಲಾಭ ಬರ್ಬೇಕಾಗಿ ನಾವು ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ವಿ. ದೇವರಲ್ಲಿ ಪ್ರಾರ್ಥಿಸ್ತೀವಿ.
ಒಳ್ಳೆ ದಿನ, ಎಲ್ಲರೂ ಹೋಗ್ತಾ ಇದ್ದೀರಿ. ಆ ತಾಯಿ ತಮ್ಮ ಕುಟುಂಬದವ್ರಿಗೂ ನಿಮಗೂ ಮತ್ತೆ ನಿಮ್ಗೆ ಹೋಗೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಡಾಕ್ಟರ್ ಡಾಕ್ಟರ್ ರಾಜಪ್ಪ, ಇತ್ತೀಚೆಗೆ ಅವ್ರಿಗೆ ಅವರು ಸಮಾಜ ಸೇವೆ ಮಾಡ್ತಾ ಇರೋದನ್ನು ನೋಡ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕು ಹನ್ನೆರಡನೇ ತಿಂಗಳು ಡಿಸೆಂಬರ್ ಅಲ್ಲಿ ಅವ್ರಿಗೆ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತಾರೆ. ಏನಕ್ಕಂದ್ರೆ ಸುಮಾರು ವರ್ಷದಿಂದ ಅವರು ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಯಾರನ್ನ ಹೋಗ್ಲಿ ಅಣ್ಣ ನಮ್ ಬಸ್ಸು ಅಂದ್ರೆ ದೇವಸ್ಥಾನಕ್ಕೆ ಒಂದ್ ದಿವಸ ಬಸ್ಸು ಉಚಿತವಾಗಿ ಕೊಡ್ತಾರೆ ಒಂದು. ಮತ್ತೆ ನಮ್ಮ they bethamangalaದಲ್ಲಿ ಯುಗಾದಿ ಹಬ್ಬ ಬಂದ್ರೆ ಕರಗ ಹಬ್ಬ ಒಂದು ಇದು ಮಾಡ್ಬೇಕು, ದೇ ಜನರಿಗೆ ಸಹಾಯ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅವ್ರಿಗೂ ಮತ್ತು ಅವ್ರ ಕುಟುಂಬದವ್ರಿಗೂ ಆ, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ bethamangala ಎಂಟನೇ ಬ್ಲಾಕ್ನ ಎಲ್ಲಾ ಮಾಲಾಧಾರಿಗಳು ಮತ್ತು ನಮ್ಮ ನ್ಯೂಟೌನ್ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಮೊದಲನೇಯಾಗಿ ಆ, ಶುಭ ಹಾರೈಸ್ತಾ ಇದ್ವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆ ತಾಯಿ ಅವ್ರಿಗೆ ಒಳ್ಳೇದ್ ತೋರಿಸ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಶುಭ ಹಾರೈಸ್ತೀವಿ. ಎರಡು ದಿವಸ ಟ್ರಿಪ್ ಇರ್ತದೆ ಇದು, ಎರಡು ದಿವಸ. ಅದು ಲಿಸ್ಟ್ ನಾವು ಕೊಟ್ಟಿದ್ದೀವಿ. ಆ ಲಿಸ್ಟ್ ಪ್ರಕಾರ ನೀವು ಹೋಗಿ. ಇವಾಗ ಲೇಟ್ ಆಗಿದೆ ಆಯ್ತಾ, ಒಂದೋ ಎರಡೋ ಊರು ಅಕಸ್ಮಾತ್ ಮಿಸ್ ಆಗ್ಬೋದು. ಡ್ರೈವರ್ ಹತ್ರ ನೀವು ಹೊಂದಾಣಿಕೆ ಮಾಡ್ಕೊಂಡು ಅವರು ಹೇಳಿದ ಪ್ರಕಾರ ನಿಮ್ ಟೈಮ್ ರೀಚ್ ಹಾಕೊಂಡು ಆ, ಒಳ್ಳೆ ಇದ್ರಿಂದ ಹೋಗ್ ಬರ್ಬೇಕು ಅಂತ ಹೇಳಿ ತಮ್ಮೆಲ್ರಿಗೂ.
ಇವರು ಯಾವುದೇ ರಾಜಕೀಯ ವ್ಯಕ್ತಿ ಅಲ್ಲ, ಒಂದು ಜಡ್ ಪಿ ಆಗಿಲ್ಲ, ಒಂದು ಟಿ ಪಿ ಆಗಿಲ್ಲ, ಒಂದು ಎಂ ಎಲ್ ಎ ಆಗಿಲ್ಲ, ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್ ಸದಸ್ಯನೂ ಆಗಿಲ್ಲ. ಅವರಿಗೆ ತಾಯಿ ಶಕ್ತಿ ಕೊಟ್ಟಿದ್ದಾಳೆ. ತಮ್ಮೆಲ್ಲ ಬಡ ಸೇವೆ ಮಾಡ್ಬೇಕು, ಬಡ ಸೇವೆ ಜನಾರ್ದನ ಸೇವೆ ಅಂತ ಹೇಳ್ಬಿಟ್ಟು ಒಂದು ಸಂಕಲ್ಪ ಕಟ್ಕೊಂಡು ಹದಿನೈದು ವರ್ಷದಿಂದ ಪಾಪ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಸಲ ಅವರಿಗೆ ಪ್ರಯತ್ನ ಅನ್ನೋದೊಂದಿದೆ. ಅವ್ರ ಮುಂದಿನ ದಿನಗಳಲ್ಲಿ ಆ ತಾಯಿ ಆಶೀರ್ವಾದ, ನಿಮ್ಮೆಲ್ಲ ತಾಯಿ ತಂದೆ ತಾಯಿಗಳ ಆಶೀರ್ವಾದ ಇದ್ದು ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಆ ತಾಯಿನ ಬೇಡ್ಕೊ ಬರ್ಬೇಕಂತ ಕೋರ್ತಾ ಇದ್ದೇನೆ.